ನಮಸ್ಕಾರ ಮಿಸ್ಟರ್ ಲಾಯರ್ ಜಗದೀಶ್ ಅವರೇ. ನೀವು ಯಾವುದೇ ಒಂದು TV ಒಳಗಡೆ ಯಾವುದೇ ಒಂದು ಪ್ರೋಗ್ರಾಮ್ ಬಂದ್ಬಿಟ್ರೆ ಅದನ್ನೇ ಒಂದು ಕಾನ್ಸೆಪ್ಟ್ ತಗೊಂಡು ಮಾತಾಡ್ತಾ ಇರ್ತೀರ ಯಾವಾಗಲೂ. ಪ್ರತಿಯೊಬ್ಬ ವಿಷಯದಲ್ಲೂ, ಒಬ್ಬ ರಾಜಕಾರಣಿ ಆಗಲಿ, ಒಬ್ಬ ಸಿನಿಮಾ ಆಕ್ಟರ್ಸ್ ಆಗಲಿ, ಒಬ್ಬ ಪೊಲೀಸ್ ಆಫೀಸರಲ್ಲಿ, ಪ್ರತಿಯೊಂದು ವಿಷಯದಲ್ಲೂ ನೀವು ಬರ್ತೀರಾ. ಯಾವಾಗ ನೋಡಿ ನಾನು ಕೆಂಪೇಗೌಡ ವಂಶಸ್ಥರು, ಕೆಂಪೇಗೌಡ ವಂಶಸ್ಥರು ಅಂತೀರಾ. ಕೆಂಪೇಗೌಡರಿಗೆ ಈ 500 ವರ್ಷದ ಇತಿಹಾಸ ಇದೆ. ಅದ್ರೊಳಗಡೆ DNA report ನಿಮ್ದು ಯಾವುದು ಅಂತ ನೀವೇ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡಿದ್ದೀರಾ? ಆ DNA report ಇದ್ರೆ ಒಂದು ಸಬ್ಮಿಟ್ ಮಾಡಿ, ನಾವು ಆಮೇಲೆ ಮಾತಾಡ್ತೀವಿ. ನೀವು ಇದೇ ಥರ ಚಾಲಕರ ಬಗ್ಗೆ ಕಿರುಕುಳವಾಗಿ ಮಾತಾಡೋದು, ಪೊಲೀಸರು ಬೂಟ್ ನೆಕ್ತಾರೆ, ಪೊಲೀಸರು ಕಾಲು ಬೀಳ್ತಾರೆ ಅಂತ. ಕಾಕಿ ಡ್ರೆಸ್ ಹಾಕಿದ್ದೀವಿ, ಸ್ವಾಭಿಮಾನ ದುಡಿತಾ ಇದ್ದೀವಿ. ನಮ್ಮ ಒಂದು ಡಾಕ್ಯುಮೆಂಟ್ಸು ಸಾಕು ನಮಗೆ ಪೊಲೀಸರಿಂದ ನಮ್ಮನ್ನು ಕಾಪಾಡೋಕ್ಕೆ. ನಾವು ಸ್ವತಂತ್ರ ಅಭ್ಯರ್ಥಿಯಾಗಿ ಬದುಕ್ತಾ ಇರ್ತೀವಿ. ನೀನು ಒಬ್ಬ ಅಡ್ವೊಕೇಟ್ ಆಗಿ, ಲಾಯರ್ ಆಗಿ, ಒಬ್ಬ ಕೋರ್ಟ್ ಕೊಟ್ಟರ ತೀರ್ಮಾನನೇ ವಿರುದ್ಧವಾಗಿ ಹೋಗ್ತಾ ಇದ್ದೆ ಅಂದರೆ ನೀನು ಲಾಯರ್ಗಿರಿ ಮಾಡಿದ್ಯಾ ಇಲ್ಲ ಅನ್ನೋದೇ ನಮಗೆ ದೊಡ್ಡ ಅನುಮಾನ ಆಗದೆ. ಇದು ಮುಂದಿನ ದಿನಗಳಲ್ಲಿ ನಿನಗೆ ಬಹಳ ಎಚ್ಚರಿಕೆ ಪಾಠ ಕಲಿಸ್ತೀವಿ. ಪ್ರತಿಯೊಬ್ಬ ಆಟೋ ಚಾಲಕರು ನಾವು ರೋಡಿಗೆ ಇಳಿದ್ರೆ, ನಾವು 3 ಲಕ್ಷ ಆಟೋ ಚಾಲಕರು ರೋಡ್ಗೆ ಇಳಿದ್ರೆ ಪರಿಸ್ಥಿತಿ ಬೇರೆ ಆಯ್ತದೆ. ನಿನ್ನ ಬುದ್ಧಿನ ನೀನು ಕಲ್ತ್ಕೊಂಡು ಮುಂದೆ ಒಂದು ಒಳ್ಳೆ ಕಾರ್ಯಕ್ಕೆ ಕೈ ಜೋಡಿಸು. ಇಲ್ಲ ಅಂದರೆ ಇದೇ ರೀತಿ ಆದರೆ ನಾವು ಎಲ್ಲ ಆಟೋ ಚಾಲಕರು ಕೊಡಿಗೆಹಳ್ಳಿ ಟು ಹೈಕೋರ್ಟ್ ತನಕ ನಿನಗೆ ಏನು ಮಾಡ್ತೀವಿ ಅಂತೇಳಿ ಮುಂದಿನ ದಿನ ಇದು ಒಂದು ಎಚ್ಚರಿಕೆ ಗಂಟೆ ನಿನಗೆ, ತಿಳ್ಕೊಳ್ಳಿ.